ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಗುಲ್ಬರ್ಗ ಆದ್ಮೇಲೆ ನಾವು ಇವತ್ತು solapur ಬಂದೀವಿ. ಸೊಲ್ಲಾಪುರ್ಲಿಂದ akkalkot ಹೊಂಟಿವಿ swami samarth ಅವರು ದರ್ಶನ ಪಡೆಯಕ. ನನ್ ಜೊತೆ ಯಾರು ನೋಡ್ರಿ.
ಹಾಯ್.
ಹಾಯ್ ಬರ್ರಿ, ಹೋಗ್ತಾ ಹೋಗ್ತಾ ಮಾತಾಡೋಣ. ಇನ್ನ ನಮ್ ಜೊತೆ ಯಾರ್ಯಾರ ಕಾರಲ್ಲಿ ಅದು ಬಿ ನಾ ಹೇಳ್ತೀನಿ. ಸೊಲ್ಲಾಪುರ್ಕ ಬಿಸಿಲು ಮಾತ್ರ ಕಂಡಪಟ್ಟೆ ಅದ್ರಿ, ಆದ್ರೆ ಏನ್ ಮಾಡಕ್ಕಾಗಲ್ಲ, ನಾವು ಸುತ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು. ಚಲೋ ನೀರ್ ಕುಡಿಬೇಕು, ಮಜ್ಜಿಗೆ ಕುಡಿಬೇಕು. ಇವತ್ತು ನನ್ ಜೊತೆ ಯಾರು ನೋಡ್ರಿ, ಇವ್ರು ನಮ್ಮ ಮಾವರು ಪೂಜಾ ಅವ್ರ ತಂದೆ, ಇವ್ರು ಪೂಜಾ ಅವ್ರ ಸಿಸ್ಟರ್, ಅವರು ಡಾಕ್ಟರ್ ರೀ, ಅವ್ರು ಬೆಂಗಳೂರಿಗೆ ಎಂ ಡಿ ಮಾಡ್ಲಕತ್ತಾರ.
ಹಾಯ್.
ಸೊ ಹಂಗೆ ಈಗ akkalkot ಹೋಗ್ತಾ ಹೋಗ್ತಾ ನಾನ್ ನಿಮ್ ಜೊತೆ ಮಾತಾಡ್ತಾ ಹೋಗ್ತೇನೆ. ಸೊಲ್ಲಾಪುರಿಂದ akkalkot ಸುಮಾರು ಮೂವತ್ತೇಳರಿಂದ ನಲ್ವತ್ತು ಕಿಲೋಮೀಟರ್ ಅದ್ರಿ. ಕುಂಬಾರಿ, ಚಿಂಚೋಳಿ, ಒಳಸಂಗ, ಕೊನಾಳಿ ಆದ್ಮೇಲೆ akkalkot ಬರ್ತದ. ವಿಶೇಷ ಅಂದ್ರೆ ನಾ ಹುಟ್ಟಿದ್ದು ಊರ akkalkot ರೀ. ಆಮೇಲೆ ನಾನು ಬೆಳೆದಿದ್ದು ನನ್ನ ಹತ್ತನೇ ಕ್ಲಾಸ್ ನಾನು ಅಕ್ಕಲ್ಕೋಟಲ್ಲಿ ಇದ್ದು ಕನ್ನಡ ಮೀಡಿಯಂ ಎಜುಕೇಶನ್ ತಗೊಂಡಿದ್ದೀನಿ ರೀ. ಅಷ್ಟೇ, ನನ್ನ ಹೆಂಡತಿ ಸ್ವಾಮಿ ಮಹಾರಾಜ್ ಅವ್ರದ್ದು ದೊಡ್ಡ ಭಕ್ತ, ಅವ್ರ ತಂಗಿನೂ ಅಷ್ಟೇ ರೀ, ಬಹಳ ನೋಡ್ಕೋತಾರ. ಮತ್ತ್ ನಾವ್ ಹೆಂಗೂ ಇವತ್ತು solapur ಬಂದೀವಿ, ಅಕ್ಕಲ್ಕೋಟ್ಗೆ ಹೋಗ್ತೀವಿ, ಸ್ವಾಮಿ ಮಹಾರಾಜ್ದು ದರ್ಶನ ಪಡೆದೇ ಪಡಿತೀವಿ. ಇಲ್ಲಿ ನಮ್ಮ ಹೆಂಡತಿ ಒಂದು ಕರಮತ್ ಮಾಡ್ಯಾಳ, ಅಕ್ಕಿನ ಹೇಳ್ತಾ ನೋಡ್ರಿ ಏನ್ ಮಾಡ್ಯಾಳ. ಅವ್ರ ತಮ್ಮಂದ್ ಪರ್ಸ್ ತಪ್ಪಿ ತಕೊಂಡ್ ಬಂದಾಳ. ಈಗ ಅವ್ರ ತಮ್ಮ ಮನಿ ತುಂಬಾ ಎಲ್ಲ ಹುಡುಕ್ತಾನ, ಅದೇ ಕೆಲ್ಸ. ಈಗ ಯಾರೇ ಫೋನ್ ಮಾಡಿ ಹೇಳ್ರಿ ಅವ್ನಿಗೆ, ತಂದೆ ಪಾಪ ಸುಮ್ನೆ ಹುಡುಕ್ತಾನ. ಆ ಹೋಗ್ಬೇಕಾದ್ರೆ ಹಿಂಗ ನಿಮ್ಗ ಒಂದಿಷ್ಟು ಆ, ಧಾಬಾ ಎಲ್ಲ ಸಿಗ್ತಾವ ರೋಡಿಗ, ನೀವು ಊಟ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಬೆಂಗಳೂರ್ಲಿ ನೀವು akkalkot ಬರ್ಬೇಕಂದ್ರ ಆ, ನೋಡ್ರಿ, ನೀವು ಆಲ್ಮೋಸ್ಟ್ ನೀವು ಗುಲ್ಬರ್ಗ ತನ ಟ್ರೈನ್ ಟಿಕೆಟ್ ಮಾಡಿಸ್ಬೋದು. ಗುಲ್ಬರ್ಗ ಬಂದು ನೀವು ಅಲ್ಲಿ ಅಪ್ಪನ ಗುಡಿ ದರ್ಶನ ತಗೊಂಡು ಹಂಗೆ ಅಲ್ಲೇನಾದ್ರೂ ನೀವು ಕ್ಯಾಬ್ ಏನಾದ್ರೂ ಬುಕ್ ಮಾಡ್ಕೊಂಡ್ರೆ ಬಹಳ ಚಲೋ. ಅಲ್ಲಿಂದ ನೀವು ಗಾಣಗಾಪುರ ದತ್ತಾತ್ರೇಯ ಅವ್ರದ್ದು ದರ್ಶನ ಪಡ್ಕೊಂಡು ಸೀದಾ akkalkot ಬಂದ್ಬಿಡ್ರಿ. akkalkot ಬಂದ್ರೆ ನಿಮ್ಗೆ ಸ್ವಾಮಿ ಮಹಾರಾಜ್ ಅವ್ರ ದರ್ಶನ ಆಗ್ತದ, ಅಲ್ಲಿ ಉಳ್ಕೊಳ್ಳುವಂತ ವ್ಯವಸ್ಥೆನೂ ಅದ. ಅದಾದ್ಮೇಲೆ ನೀವು solapur ಸಿದ್ದರಾಮೇಶ್ವರ್ಗೆ ಹೋಗ್ಬೋದು, ತುಳಜಾಪುರ್ ತುಳಜಾಭವಾನಿ ಟೆಂಪಲ್ಗೆ ಹೋಗ್ಬಿಟ್ಟು ದರ್ಶನ ಪಡಿಬಹುದು, ಆಮೇಲೆ ಪಂಢರಪುರ ವಿಠಲ ದರ್ಶನ ಪಡಿಬಹುದು. ಇಷ್ಟೆಲ್ಲ ಇದೇ ಸರೌಂಡಿಂಗ್ ನಾಗ ಬರ್ತಾವ್ರಿ. ಅಷ್ಟೇ ಒಂದು ಎಪ್ಪತ್ತು ಎಂಬತ್ತು ಐವತ್ತು ಮೂವತ್ತು ಕಿಲೋಮೀಟರ್ ನಡು ನಡು ಎಲ್ಲ ಬರ್ತಾವ್ರಿ. ಒಳಸಂಗ್ ಟೋಲ್ ನಾಕ ಬಂದಿದ್ದೀರಿ, ನೀವು ನೋಡ್ಬೋದು ಇಲ್ಲಿ ಟೋಲ್ ನಾಕ ಅದ ಎಲ್ಲ. ಎಷ್ಟು ರೂಪಾಯಿ ಇರ್ಬೋದ್ರಿ ಪಾಪ?
ಇದು seventy five rupees.
Seventy five rupees
ಒಬ್ಬ ಬರುತ್ತೆ.
ಹೋಗೋದ್ ಬರೋದ್ ಎರಡು ಸೇರಿ. ಹಾ, ಈಗ ಅಕ್ಕಲ್ಕೋಟೆಗೆ ಬಂದೀವ್ರಿ. ಇಲ್ಲಿ ನಮ್ಮೊಬ್ರು ಸ್ನೇಹಿತರದ್ರ, ನಮ್ಮ ಅಪ್ಪಾಜಿಯವರ ವಿದ್ಯಾರ್ಥಿ ಕೂಡ, ಅವ್ರದೊಂದು ಹೋಟೆಲ್ ಅದ್ರಿ. ಅವ್ರಿಗೆ ಭೇಟಿ ಕೊಟ್ಟು ಮತ್ತೆ ನಾವು ದರ್ಶನಕ್ಕೆ ಹಂಗೆ ಮುಂದೆ ಹೋಗ್ತೀವಿ. ಸ್ವಾದ್ ಆಫ್ ಸೌತ್, ಸೌತ್ ಅಂದ್ರೆ ನಮ್ಮ ಕರ್ನಾಟಕ ಶೈಲಿಯಲ್ಲಿ ಇಲ್ಲಿ ಇಡ್ಲಿ ದೋಸೆ ಎಲ್ಲ ಸಿಗ್ತದ್ರಿ. ನಮಸ್ಕಾರ ರೀ, ನಮಸ್ಕಾರ. ಆರಾಮಿದ್ದೀರಿ?
ಆರಾಮಿದ್ದೀರಿ?
ಬಿಸಿಲು ಬಹಳ ಅದ್ ನೋಡ್ರಿ. ಇವರು ಏನೋ ಸ್ಪೆಷಲ್ ಹೇಳ್ತಾರೆ ನಿಮ್ ಹೋಟೆಲ್. ಏನ್ ಏನ್ ಹಾ, ಟೊಮೆಟೊ.
ಟೊಮೆಟೊ ಚಟ್ನಿ ಸ್ಪೆಷಲ್ ಮಾಡ್ತಾರೆ. ಟೊಮೆಟೊ ಚಟ್ನಿ ಮತ್ ಪಡ್ಡು. ನಾವು ಪಡ್ಡು ಮತ್ತು ದೋಸೆ ಆರ್ಡರ್ ಮಾಡ್ದೀವಿ.
ಹಾ.
ನೀನ್ ಟೊಮೆಟೊ ಚಟ್ನಿ ಅಂದ್ರೆ ಭಾಳ ಇಷ್ಟ ಐತ್ರಿ ನನ್ಗ.
ಈ ಬಿಸಿಲಿಗ ಮಠ ಕುಡಿದ್ರ, ಥಂಡ ಥಂಡಗ್ ಮಟ್ಟ ಕುಡಿದ್ರ ಅಷ್ಟೇ ಮಜಾನೇ ಮಜಾ. ಅಕ್ಕಲಕೋಟ್ನಾಗ ನಾ ಸಣ್ಣ ಇದ್ದಾಗ ಅಂದ್ರ ಹತ್ತನೇ ಕ್ಲಾಸ್ ವರ್ಗು ಓದಿದ ಸ್ಕೂಲ್ ಇದು. ಕೆ ಎಲ್ ಇ ಸೊಸೈಟಿ ಅವ್ರದ್ದು Mangrule secondary and higher secondary school Akkalkot. ಇಲ್ಲಿ ಕನ್ನಡ ಮೀಡಿಯಂ ಮತ್ತು ಮರಾಠಿ ಮೀಡಿಯಂ ಎರಡು ಓದ್ರಿ. ನಾ ಓದಿದ್ದು ಕನ್ನಡ ಮೀಡಿಯಂ. ಇನ್ನೊಂದು ವಿಶೇಷ ಅಂದ್ರೆ ನಮ್ಮ ಅಪ್ಪಾಜಿ ಅಂದ್ರೆ ನಮ್ಮ ತಂದೆಯವರು ಕೂಡ ಇದೇ ಸ್ಕೂಲಲ್ಲಿ ಟೀಚರ್ ಇದ್ರು. ಬಹಳ ಹತ್ತಿರದಿಂದ ನೋಡ್ಲಿಕತ್ತೀನಿ, ಬಹಳ ಖುಷಿ ಆಗ್ಲತ್ತದ. ಈಗ ರಜಾ ದಿನಗಳು ಇರೋದ್ರಿಂದ ಯಾರೂ ಇಲ್ಲ. ಆ ನಮ್ಮ ಸ್ಕೂಲಿಗೆ ನಾವು ನಮಸ್ಕಾರ ಮಾಡ್ತಾ ಒಂದ್ ಸ್ವಲ್ಪ ಹತ್ತಿರದಿಂದ ನಾನು ನೋಡ್ತೀನಿ. ನಮ್ಮ ಅಪ್ಪಾಜಿಯವರು ಕಲಬುರ್ಗಿ ಅಂದ್ರ ಅವರು ಓದಿದ್ದು ಬೆಳೆದಿದ್ದು ಎಲ್ಲ ಕಲಬುರ್ಗಿನಲ್ಲಿ. ಅವ್ರ ಎಜುಕೇಶನ್ ಕೂಡ ಕಲಬುರ್ಗಿನಲ್ಲಿ ಐತ್ರಿ. ಅವ್ರ ಎಜುಕೇಶನ್ ಮುಗಿದ ಮೇಲೆ ಇಲ್ಲಿ ಅಕ್ಕಲಕೋಟ್ನಾಗ ಕೆ ಎಲ್ ಇ ಅಂದ್ರೆ ಈ ಮಂಗಳೂರೇ ಪ್ರಶಾಲನೆಗೆ ಅವ್ರೀಗ ಟೀಚರ್ ಅಂತ ಅಪಾಯಿಂಟ್ ಆದ್ರಿ. ಆಮೇಲೆ ಅವ್ರು ರಿಟೈರ್ ಆಗೋವರೆಗೂ ಇಲ್ಲೇ ಇದ್ರು. ಅಷ್ಟೇ ಅಲ್ಲ, ಅವರು ಎನ್ ಸಿ ಸಿ ಆಫೀಸರ್ ಕೂಡ ಇದ್ರು. ಅವ್ರ ಹೆಸರು ತಿಮ್ಮಾಜಿ ಸರ್ ಅಂತ, ನೈನ್ ಬಟಾಲಿಯನ್.